ಅಂತಹ ಅದ್ಭುತ ಮಾತುಗಾರ ಪವನ್ ಕಿರಣ್ ಕೆರೆಯವರು. ಹಾಗಾಗಿ ಇಬ್ಬರು ಕಲಾವಿದರ ಬಗ್ಗೆ ನಾನು ಏನೇನು ಹೇಳುವುದಿಲ್ಲ. ಅವರು ಅಭಿನಂದನಾ ಭಾಷಣವನ್ನು ಅವರ ಸಮಯದ ಮಿತಿಯಲ್ಲಿ ಅವರು ಆಡಬೇಕು ಅಂತ ನಮ್ರವಾಗಿ ವಿನಂತಿ ಮಾಡಿಕೊಳ್ತಾ ಇದ್ದೇನೆ. ಜೊತೆಗೆ ಯಕ್ಷಮಿತ್ರರ ಎಲ್ಲ ಬಳಗದವರು ಇಲ್ಲಿ ಸೇರಿಕೊಂಡು ಈ ಸನ್ಮಾನವನ್ನು ಮಾಡ್ತಾರೆ. ಮೊದಲಿಗೆ ಈಗ ಪವನ್ ಕಿರಣ್ ಕೆರೆಯವರು ಇಬ್ಬರು ಕಲಾವಿದರ ಬಗ್ಗೆ ಅವರ ಮಾತುಗಳನ್ನು ಕೇಳಿ ಅವರ ಮಾತುಗಳಿಗೆ ಕಿವಿಯಾಗಿ.
ಶಾರದಾ ಗುರುಭ್ಯೋ ನಮಃ. ನಾಹಂ ಕರ್ತ ಬ್ರಹ್ಮಾಣಿ ಕರ್ತ. ವೇದಿಕೆಯಲ್ಲಿ ಸನ್ಮಾನವನ್ನು ಸ್ವೀಕರಿಸಲಿಕ್ಕಿರುವಂಥ ಉಭಯರು ಜನ್ಸಾಲೆ ರಾಘವೇಂದ್ರಾಚಾರ್ಯರು ಹಾಗೂ ರವೀಂದ್ರ ದೇವಾಡಿಗ ಕಮಲಶಿಲೆ ಹಾಗೂ ಉಡುಪಿಯ ಯಕ್ಷಮಿತ್ರರು ಬಳಗದ ಎಲ್ಲ ಸಂಘಟಕರು, ಸನ್ಮಿತ್ರರು, ಪೆರ್ಡೂರಿನ ಹಾಗೆಯೇ ಸೇರಿದಂತಹ ಅನಂತ ಪದ್ಮನಾಭನ ಸದ್ಭಕ್ತರು ಹಾಗೂ ಪೆರ್ಡೂರು ಮೇಳದ ಸದಭಿಮಾನಿಗಳೇ, ನಾನು ಸ್ಟೇಜ್ ಹತ್ತುವಾಗಲೇ ಹೇಳಿದೆ ನಾನು ಮಾತಾಡೋದಿಲ್ಲ ಅಂತ. ಮೇಲೆ ಬಂದ ಕೂಡಲೇ ತೆಗೆದು ನಾನು ಮಾತಾಡಬೇಕು ಅಂತ ಮೈಕ್ ಕೊಟ್ರಿ. ಮಾತಾಡಬಾರ್ದು ಅನ್ನೋ ಉದ್ದೇಶ ಅಲ್ಲ, ಮಾತಾಡಬಾರ್ದು ಅನ್ನೋ ಉದ್ದೇಶ ಅಲ್ಲ, ಆದರೆ ಸನ್ಮಾನದ ಸಭೆ, ಸನ್ಮಾನಕ್ಕೆ ಹೆಚ್ಚು ಪ್ರಾಶಸ್ತ್ಯ ಹೊರತಾಗಿ ಮಾತಿಗಲ್ಲ ಅನ್ನೋ ನೆಲೆಯಿಂದ ಮಾತಾಡೋದಿಲ್ಲ ಅಂತ ಹೇಳಿದ್ದು. ಮಾತಾಡುವುದಕ್ಕೆ ಹೊರಟ್ರೆ ಪ್ರಾಯಶಃ ಇವರಿಬ್ಬರ ಬಗ್ಗೆ ಒಂದೊಂದು ಗಂಟೆ ಮಾತಾಡುವಷ್ಟಾದರೂ ವಿಷಯ ನನ್ನಲ್ಲಿ ಉಂಟು. ಆದರೆ ತುಂಬ ಸೊಗಸಾಗಿ ನಿರೂಪಕರು ಹೇಳಿದರು, ಸಮಯದ ಮಿತಿಯನ್ನು ಅರಿತು ಮಾತಾಡಬೇಕು ಅಂತ. ಅಂದರೆ ಮರ್ಯಾದೆ ಇದ್ದರೆ ಬೇಗ ಮುಗಿಸಿ ಅಂತ ಚಂದ ಮಾಡಿ ಹೇಳಿದ್ದದನ್ನು. ಹಾಗಾಗಿ ಅದನ್ನು ಹಾಗೇ ಸ್ವೀಕರಿಸಿ ಒಂದೆರಡೇ ನಿಮಿಷದಲ್ಲಿ ನನ್ನ ಅಭಿನಂದನಾ ನುಡಿಯನ್ನು ಮುಗಿಸ್ಲಿಕ್ಕಿದ್ದೇನೆ. ಮೊದಲನೇದಾಗಿ ಮೇಳದ ಉಭಯರು, ಒಬ್ಬರು ಹಿಮ್ಮೇಳದಲ್ಲಿ ಸೂತ್ರವನ್ನು ಹಿಡಿದು ನಡೆಸುವವರು, ಮತ್ತೊಬ್ಬರು ಮುಮ್ಮೇಳದಲ್ಲಿ ವೇಷಧಾರಿಯಾಗಿ, ಅದರಲ್ಲಿಯೂ ಹಾಸ್ಯ ಕಲಾವಿದರಾಗಿ ಪೆರ್ಡೂರು ಮೇಳದಲ್ಲಿ ಅವಿರತ ಸತತ, ಅವರು ಹೊಸ ಪ್ರಸಂಗ ಆದರೆ ಕಂಬ ತೋರಿಸಿ ಹೇಳ್ತಾರೆ, ಆ ಕಂಬಕ್ಕೂ ನಂಗೂ ಅಷ್ಟೇ ವರ್ಷ ಆಯಿತು ಅಂತ. ಇವತ್ತು ಆ ಕಂಬ ಇಲ್ಲ, ಟೆಂಟ್ ಮೇಳ ಟೆಂಟ್ ಆಟ ಅಲ್ಲದೆ ಇರೋದ್ರಿಂದ, ಬಯಲಾಟ ಆದ್ದರಿಂದ ಆ ಕಂಬ ಇಲ್ಲ, ಈ ಕಂಬವನ್ನು ತೆಕ್ಕೊಂಡಾದರೂ ಹೇಳುವ. ಯಕ್ಷಗಾನದ ಪಾರಿಭಾಷೆಯಲ್ಲಿ ಯಕ್ಷಗಾನದ ರಂಗಸ್ಥಳಕ್ಕೆ 4 ಕಂಬಗಳು ಅಂತ ನಾವು ಹೇಳಿದರೆ, ಆ 4 ಕಂಬಗಳಲ್ಲಿ ಒಂದು ಕಲಾವಿದ, ಎರಡನೆಯದ ಮೇಳವನ್ನು ನಡೆಸುವ ಯಜಮಾನ, ಮೂರನೆಯದ್ದು ಆಟವನ್ನು ಮಾಡಿಸುವಂತಹ ಸಂಘಟಕ, ನಾಲ್ಕನೆಯದ್ದು ನೋಡುವಂತಹ ಪ್ರೇಕ್ಷಕ. ಈ 4 ಕಂಬಗಳಿಂದ ಒಂದು ಯಕ್ಷಗಾನ ಕಲೆ ಸ್ಥಾಯಿಯಾಗಿ ನಿಲ್ಲುತ್ತದೆ. ಇದು 4 ಕಂಬಗಳು, 4 ಪಿಲ್ಲರ್ಗಳು. ಅದರಲ್ಲಿ ಯಾವ ಕಂಬ ಆಚೆ ಈಚೆ ಆದರೂ ಯಕ್ಷಗಾನ ಕಲೆ ನಿಲ್ಲುವುದಕ್ಕೂ ಸಾಧ್ಯ ಇಲ್ಲ, ಸಮತೋಲವನ್ನು ಕಾಪಿಟ್ಟುಕೊಳ್ಳುವುದಕ್ಕೂ ಸಾಧ್ಯ ಇಲ್ಲ. ಪೆರ್ಡೂರು ಕ್ಷೇತ್ರದಲ್ಲಿ ನಿಂತು ಪೆರ್ಡೂರು ಮೇಳದ ಬಗ್ಗೆ ಹೇಳಬೇಕು ಅಂತಿಲ್ಲ. ಪೆರ್ಡೂರು ಮೇಳ ಏನು ಅನ್ನುವುದಕ್ಕೆ ತುಂಬಿದ ನೀವೆಲ್ಲ ಸಾಕ್ಷಿಯಾಗಿದ್ದೀರಿ. ಅನಂತ ಪದ್ಮನಾಭನ ಕಾರಣಿಕ ಏನು ಅನ್ನುವುದಕ್ಕೆ ಒಂದು ಸುತ್ತು ಸುತ್ತಿ ಬಂದರೆ ಗೊತ್ತಾಗುತ್ತದೆ. ಒಂದು ಗಾಡಿ ಇಡುವುದಕ್ಕೂ ಜಾಗ ಇಲ್ಲದೆ ಇರುವಷ್ಟು ಜನಸಂದಣಿ ಬಂದಿದ್ದಾರೆ ಅಂತಾದರೆ ಕ್ಷೇತ್ರದ ಸಾನ್ನಿಧ್ಯವನ್ನು ವಹಿಸಿಕೊಂಡಂತಹ ಅನಂತ ಪದ್ಮನಾಭ ಸ್ವಾಮಿಯ ಕಾರಣಿಕ ಎಷ್ಟು ಅಂತ ತಿಳಿಯುತ್ತದೆ. ಈ ಮೇಳದ ವರ್ಚಸ್ಸು, ಈ ಮೇಳದ ಬ್ಯಾನರು ಎಷ್ಟೋ ಕಲಾವಿದರುಗಳನ್ನು ಹುಟ್ಟು ಹಾಕಿದೆ. ಸ್ವಲ್ಪ ಪ್ರಸಿದ್ಧಿಗೆ ಬಂದ ಕಲಾವಿದರಿಗೆ ಅತ್ಯುನ್ನತ ಪ್ರಸಿದ್ಧಿಯನ್ನು ಕೊಟ್ಟಿದೆ. ಸ್ವಲ್ಪ ಅಲ್ಪ ಸ್ವಲ್ಪ ಸೋತು ಬಂದವರನ್ನು ಪ್ರಕಾಶಮಾನಕ್ಕೆ ತಂದಿದೆ.
ಎಲ್ಲಿಯೂ ಆಗುವುದಿಲ್ಲ ಅಂತ ಇಲ್ಲಿ ಬಂದವರನ್ನ ದೊಡ್ಡ ಅದ್ವಿತೀಯ ಕಲಾವಿದನನ್ನಾಗಿ ಮಾಡಿಕೊಟ್ಟಂತಹ ಬ್ಯಾನರ್, ಮಾಡಿಕೊಟ್ಟಂತಹ ರಂಗಸ್ಥಳ ನಮ್ಮ ಪೆರ್ಡೂರು ಮೇಳದ ರಂಗಸ್ಥಳ. ಇದಕ್ಕೆ ಪ್ರಾಯಶಃ ಇವರಿಬ್ಬರೂ ಕೂಡ ಒಪ್ಪಿಕೊಳ್ತಾರೆ ಅನ್ನೋದು ನನ್ನ ಮನಸ್ಸಿನ ಮಾತು. ಕಮಲಶಿಲೆಯ ರವೀಂದ್ರ ದೇವಾಡಿಗರು ಪ್ರಾಥಮಿಕವಾಗಿ ಮೊದಲು ಹಾಸ್ಯ ಪಾತ್ರಕ್ಕಾಗಿ ಬಂದವರಲ್ಲ, ಆದರೆ ಹಾಸ್ಯ ಪಾತ್ರಕ್ಕೆ ತೊಡಗಿಸಿಕೊಂಡವರು. ಅದೇ ಹೇಳಿದೆ, ಅವರ ಬಗ್ಗೆ ಹೇಳಲಿಕ್ಕೆ ಹೋದರೆ ತುಂಬ ಉಂಟು ಅಂತ. ಒಂದು ವಿಶಿಷ್ಟವಾದ ವಿಷಯ ಏನು ಅಂದರೆ, ಅವರ ಹಾಸ್ಯದಲ್ಲಿ ಈಗ ಹಾಸ್ಯ ನಗಿಸುವುದು ತುಂಬ ಕಷ್ಟದ ಕೆಲಸ, ನಗಿಸಲಿಕ್ಕೆ ಭಾಳ ಕಷ್ಟ. ಉಳಿದದ್ದೆಲ್ಲವನ್ನು ಮಾಡಿಸುವುದು, ಅಳಿಸುವುದು ಸುಲಭ, ಮಾತಾಡುವುದು ಕಲ್ತಾದರೂ ಮಾತಾಡಬಹುದು, ಕುಣಿಯುವುದು ಶಕ್ತಿ ಇದ್ದಷ್ಟು ಕುಣಿಬಹುದು, ಆದರೆ ನಗಿಸುವುದು ಭಾಳ ಕಷ್ಟ. ನಗಿಸುವಲ್ಲಿ ಅವರು ಬಹುತೇಕ ಯಶಸ್ಸಾದದ್ರಲ್ಲಿ ಒಂದು ದೊಡ್ಡ ಗುಟ್ಟು ಅಥವಾ ಒಂದು ದೊಡ್ಡ ಶಕ್ತಿ ಏನು ಅಂತ ಕೇಳಿದರೆ ಅವರ ಮೈಮ್, ಮೌಖಿಕವಾದಂತಹ ಅಭಿನಯ. ಪ್ರಾಯಶಃ ರವೀಂದ್ರ ದೇವಾಡಿಗರಿಗಿದ್ದಷ್ಟು ಈಗ ಪ್ರವರ್ಧಮಾನದಲ್ಲಿರುವಂಥ ಯಾವ ಹಾಸ್ಯಗಾರರಲ್ಲಿಯೂ ನಾನು ಕಾಣಲಿಕ್ಕೆ ಸಾಧ್ಯ ಇಲ್ಲದೆ ಇರುವಷ್ಟು ಮೌಖಿಕ ಅಭಿನಯ, ಮುಖದ ಚಲನೆ, ರಂಗದಲ್ಲಿ ಬಂದು ನಿಂತು ಒಂದು ಮುಖದ ಅಭಿನಯ ಕೊಟ್ಟ ಕ್ಷಣದಲ್ಲಿ ಇಡೀ ಸಭೆ ನಗುವುದಕ್ಕೆ ತೊಡಗುತ್ತದೆ, ನಗಲಿಕ್ಕೆ ಒಂದು ಸಿದ್ಧತೆಯನ್ನು ಮಾಡಿಕೊಳ್ಳುತ್ತದೆ. ಇದು ಅವರ ದೊಡ್ಡ ಶಕ್ತಿ. ಪ್ರಾಯಶಃ ಅವರಿಗೆ ಸುದೀರ್ಘವಾದಂತಹ ಒಡನಾಟ ರಮೇಶ್ ಭಂಡಾರಿಯವರದ್ದು. ಅವರಿಂದ ಬಹುತೇಕ ಪಡೆದುಕೊಂಡವರು ಈ ರಂಗಸ್ಥಳದಲ್ಲಿ ಅವರೊಟ್ಟಿಗೆ ದುಡಿದವರು. ಹಾಗೆ ಇನ್ನೊಂದು ವಿಶೇಷತೆ ಏನು ಅಂತ ಕೇಳಿದರೆ, ರವೀಂದ್ರ ದೇವಾಡಿಗರದ್ದು ಯಾವುದೂ ಕೂಡ ತಾನು ಸಿದ್ಧತೆಯನ್ನು ಮಾಡಿಕೊಂಡು ಕಿಸೆಯಲ್ಲಿಟ್ಟುಕೊಂಡು ವ್ಯಾಪಾರ ಮಾಡೋರಲ್ಲ. ಇಲ್ಲಿಗೆ ಬಂದ ಮೇಲೆ ಎದುರಿದ್ದವ ಏನು ಕೊಡ್ತಾನೋ ಅದನ್ನು ತಗೊಂಡು ಅವನಿಗೇ ತಿರ್ಸಿ ಅವರ ಬಂಡವಾಳದಲ್ಲೇ ಇವರು ಇಷ್ಟು ಹೆಸರನ್ನು ಮಾಡಿಕೊಂಡಂಥ ಒಂದು ಪ್ರೆಸೆನ್ಸ್ ಆಫ್ ಮೈಂಡ್ ಅಂತ ನಾವೇನು ಹೇಳ್ತೀವಿ, ಪ್ರತ್ಯುತ್ಪನ್ನ ಮತಿತ್ವ, ಅತೀ ಉತ್ತಮವಾದ ಪ್ರತ್ಯುತ್ಪನ್ನ ಮತಿತ್ವ ಇದೆ. ಯಾವ ಮಾತಾಡಿದರೂ ರಂಗಸ್ಥಳದ ಭಾಷೆಯಲ್ಲಿ ಹೇಳಿದರೆ, ಯಕ್ಷಗಾನದ ಭಾಷೆಯಲ್ಲಿ ಹೇಳಿದರೆ ಮಾತು ಕೆಳಗೆ ಬಿಡಲಿಕ್ಕೆ ಬಿಡುವುದಿಲ್ಲ ಅವರು. ಆ ಮಾತನ್ನು ಹೇಗಾದರೂ ತಗೊಂಡು ತಿರುಗಿಸಿ ಹಾಕಿ ಅಲ್ಲೇ ಅದಕ್ಕೆ ಚಪ್ಪಾಳೆಯನ್ನು ತಗೊಂಡು ಹೋಗುವಂತಹ ಒಂದು ಅದ್ವಿತೀಯವಾದ ಪ್ರೆಸೆನ್ಸ್ ಆಫ್ ಮೈಂಡ್, ಪ್ರತ್ಯುತ್ಪನ್ನ ಮತಿತ್ವ ಬಹಳ ವಿಶಿಷ್ಟವಾಗಿದೆ. ಅದಕ್ಕೆ ನಾವು ರವೀಂದ್ರ ದೇವಾಡಿಗರು ಇವತ್ತು ಈ ಸ್ಥಾನದಲ್ಲಿ, ಈ ಎತ್ತರದಲ್ಲಿ ಇದ್ದಾರೆ. ಅನಂತ ಪದ್ಮನಾಭನ ಸಾನ್ನಿಧ್ಯದಲ್ಲಿ ಒಂದು ಆಸೆ, ಸುದೀರ್ಘವಾದ ತಿರುಗಾಟವನ್ನು ಪೆರ್ಡೂರು ಮೇಳದಲ್ಲಿ ಮಾಡಿದ್ದೀರಿ. ಇನ್ನೂ ಒಂದು 25 ವರ್ಷದ ತಿರುಗಾಟ ಪೆರ್ಡೂರು ಮೇಳದಲ್ಲಿಯೇ ಆಗುವ ಹಾಗಾಗಲಿ. ಪೆರ್ಡೂರು ಮೇಳದಲ್ಲಿ ಒಂದು ದೊಡ್ಡ ಕ್ರಾಂತಿಯೋ ದೊಡ್ಡ ಹೆಸರು. ಈಗ ತೆಂಕುತಿಟ್ಟಿನಲ್ಲಿ ತುಂಬ ಕಲಾವಿದರನ್ನು ಕಾಣ್ತೇವೆ. ಒಂದೇ ಮೇಳದಲ್ಲಿ 50 ತಿರುಗಾಟ, 49, 48 ತಿರುಗಾಟ ಮಾಡಿದವರು. ಬಡಗುತಿಟ್ಟಿನ ಬಯಲಾಟಗಳಲ್ಲಿಯೂ ಕೆಲವು ಕಲಾವಿದರನ್ನು ಕಾಣುತ್ತೇವೆ. ಹಾಗೆ ಒಂದು ಹೊಸ ಇತಿಹಾಸಕ್ಕೆ, ಚರಿತ್ರೆಗೆ ನಿಮ್ಮ ಹೆಸರು ಸೇರುವಾಗಲಿ. ಅನಂತ ಪದ್ಮನಾಭ ನಿಮಗೆ ಇನ್ನಷ್ಟು ನಗಿಸುವ ಶಕ್ತಿಯನ್ನು ಕೊಡುತ್ತಾ ನಿಮ್ಮ ಬದುಕಿನಲ್ಲಿಯೂ ನೋವಿಲ್ಲದೆ ಸದಾ ನಗುವ ಹಾಗೆ ಅನಂತ ಪದ್ಮನಾಭ ಅನುಗ್ರಹಿಸಲಿ ಅಂತ ಮೊದಲಾಗಿ ಪ್ರಾರ್ಥಿಸಿಕೊಂಡು, ಜನ್ಸಾಲೆ ಭಾಗವತರ ಬಗ್ಗೆ ಪ್ರಾಯಶಃ ಹೇಳಲಿಕ್ಕೆ ಎಂಥದ್ದೂ ಇಲ್ಲ. ಹೇಳಲಿಕ್ಕೆ ಏನೂ ಇಲ್ಲ ಅಂದರೆ ವಿಷಯ ಇಲ್ಲ ಅಂತಲ್ಲ, ಏನು ಹೇಳಿದರೂ ನಿಮಗೆ ಗೊತ್ತಿಲ್ಲದನ್ನು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಇದೇ ರಂಗಸ್ಥಳದಲ್ಲಿ ಹಲವು ಅಭಿನಂದನಾ ಭಾಷಣಗಳನ್ನು ಅವರಿಗೆ ಮಾಡಿದವ.
ಕಲಾವಿದ ಹೇಗಿರಬೇಕು, ಹೇಗಿರ್ತಾನೆ ಅನ್ನೋದಕ್ಕಿಂತ ಹೆಚ್ಚಾಗಿ ಹೇಗೆ ಪ್ರೀತಿಯನ್ನು ಸಂಪಾದಿಸಬಹುದು ಅನ್ನೋದಕ್ಕೆ ಇವತ್ತು ಒಂದು ತಾರಾಮೌಲ್ಯದ ಭಾಗವತನಾಗಿ ಜನ್ಸಾಲೆ ಅನ್ನುವಂಥ ಒಂದು ಶಬ್ದ ಒಂದು ಬ್ರ್ಯಾಂಡ್ ಆಗಿ, ಒಂದು ನಾವು ಬಿಸ್ನೆಸ್ನ ಪಾರಿಭಾಷೆಯಲ್ಲಿ ಹೇಳೋದಿದ್ರೆ ಒಂದು ಬ್ರ್ಯಾಂಡ್ ಆಗಿ ನಮಗೊಂದು ಶಬ್ದ ಕೇಳಿದ ತಕ್ಷಣ ಒಂದು ಅನುಭೂತಿಯನ್ನು ಕೊಡ್ತದೆ. ಒಂದು ಮೆಡಿಮಿಕ್ಸ್ ಅಂತ ಹೇಳಿದ ತಕ್ಷಣ ಮಗು ಅಮ್ಮ ಅಂತ ಕರೆಯುವುದು, ಸಾರಿ ಸಂತೂರ್ ಅಂತ ಹೇಳಿದ ತಕ್ಷಣ ಒಂದು ಮಗು ಓಡಿ ಬಂದು ಅಮ್ಮ ಅಂತ ಕರೆಯುವುದು ನಮಗೆ ನೆನಪಾಗ್ತದೆ. ಇದು ಬ್ರ್ಯಾಂಡ್ ಕೊಡುವ ಒಂದು ವಿಶಿಷ್ಟತೆ. ಜನ್ಸಾಲೆ ಅನ್ನೋ ಊರಿನಲ್ಲಿ ಎಷ್ಟು ಜನಸಂಖ್ಯೆ ಇದೆ ಗೊತ್ತಿಲ್ಲ, ಜನ್ಸಾಲೆ ಅಂತ ಹೆಸರು ಹೇಳಿದ ತಕ್ಷಣ ಒಂದು ಮಧುರ ಗಾಯನ ಕಿವಿಯೊಳಗೆ ಹಾದು ಹೋಗುತ್ತದೆ. ಆ ರೀತಿಯ ಒಂದು ಬ್ರ್ಯಾಂಡನ್ನು ಹುಟ್ಟು ಹಾಕಿದ ಒಬ್ಬ ಸಮರ್ಥ ಭಾಗವತನಾಗಿ ಇವತ್ತು ಬಡಗುತಿಟ್ಟಿನಲ್ಲಿ ಯಕ್ಷಗಾನದ ಪಾರಿಭಾಷೆಯನ್ನೇ ಬಳಸ್ತೇನೆ, ರಂಗವನ್ನು ಆಳ್ತಾ ಇರುವ ಒಬ್ಬ ಅದ್ವಿತೀಯ ಭಾಗವತ, ಸಜ್ಜನ, ಬಹಳ ಎಳೆಯ ವಯಸ್ಸಿನಲ್ಲಿ ಅಗಾಧವಾದ ಪ್ರಸಿದ್ಧಿಯನ್ನು ಪ್ರಬುದ್ಧತೆಯನ್ನು ಹೊಂದಿದ್ದಾರೆ. ಈ ಕೀರ್ತಿ ಅವರನ್ನು ಮುನ್ನಡೆಸಬೇಕು. ನಾನು ತುಂಬ ಸತಿ ಹೇಳಿದ ವಿಷಯ ಈಗ ಅದನ್ನು ಸ್ಥಾಪಿಸಿಕೊಟ್ಟಿದ್ದಾರೆ. ಜನ್ಸಾಲೆ ಶೈಲಿ ಅನ್ನೋದೊಂದು ಪ್ರತ್ಯೇಕವಾಗಿ ಸ್ಥಾಪನೆ ಆಗಬೇಕು, ಇದು ನನ್ನ ಆಸೆ ಆಗಿತ್ತು. ಇದನ್ನು ಸುಮಾರು ಒಂದು 10-11 ವರ್ಷದ ಹಿಂದೆ ಕುಂದಾಪುರದಲ್ಲಿ ಗಾನಸಾರಥಿ ಸನ್ಮಾನದಲ್ಲಿ ನಾನು ಹೇಳಿದ್ದೆ. ಅದನ್ನು ಇವತ್ತು ಸಾಧಿಸಿ ತೋರಿಸಿದ್ದಾರೆ. ಜನ್ಸಾಲೆ ಶೈಲಿ ಅನ್ನೋದು ಬಹುತೇಕ ಪ್ರಸಂಗಗಳ ಪದ್ಯಗಳಲ್ಲಿ ಕಾಣ್ತಾ ಉಂಟು. ಪೌರಾಣಿಕ ಪ್ರಸಂಗದಲ್ಲಿ ಅದ್ವಿತೀಯವಾದ ಹಿನ್ನೆಲೆ ನಡೆಯನ್ನು ತೋರಿಸಿಕೊಟ್ಟಂತಹ ಛಾಪನ್ನೊತ್ತಿದ ಭಾಗವತರು. ಇನ್ನೊಂದು ಸಂತೋಷದ ವಿಷಯ, ಬಹಳ ಸುಂದರವಾದಂತಹ ಅಕ್ಷರವನ್ನು ಹೊಂದಿದ ಒಬ್ಬ ಅಪರೂಪದ ಭಾಗವತ. ತುಂಬ ಚಂದ ಬರೀತಾರೆ ಕನ್ನಡವನ್ನು. ಓದಿದ್ದೆಷ್ಟು ಅಂತ ಕೇಳಬೇಕು ಅಂತಿಲ್ಲ. ವಿಶ್ವವಿದ್ಯಾಲಯ ಕಲಿಸದ್ದನ್ನು ವಿಶ್ವವೇ ಎಂಬ ವಿದ್ಯಾಲಯ ತುಂಬ ಕಲಿಸ್ತದೆ ಅನ್ನೋದಕ್ಕೆ ಸಾಕ್ಷಿಯವರು. ಅವರು ಶಾಲೆಯಲ್ಲಿ ಕಲಿತದ್ದಕ್ಕಿಂತ ಹೆಚ್ಚು ಕಲೆತು ಕಲಿತದ್ದು ಹೆಚ್ಚು. ಕಲೆಯಲ್ಲಿ ಅವರ ಅಕ್ಷರ ಬಹಳ ಚಂದ. ಇನ್ನೊಂದು ಅವರ ನೆನಪಿನ ಶಕ್ತಿ. ತುಂಬ ಪ್ರಸಂಗಗಳ ಪದ್ಯಗಳು ಅಲ್ಲೇ ಆ ಕ್ಷಣದಲ್ಲಿ ಸ್ಫುರಿಸಿ ಪ್ರತಿ ಇಲ್ಲದೆ, ಅಂದರೆ ಪುಸ್ತಕ ಇಲ್ಲದೆ ಹಾಡಬಲ್ಲ ಸಾಧ್ಯತೆಯನ್ನು ಹೊಂದಿದವರು. ಮೊನ್ನೆ ಮೊನ್ನೆ ಮಂಕಿಯಲ್ಲಿ ಒಂದು ತಾಳಮದ್ದಲೆ ಕರ್ಣಾರ್ಜುನ ಕಾಳಗ, ಕರ್ಣ ಪಾತ್ರಧಾರಿ ಉತ್ತರ ಕನ್ನಡದ ಮಟ್ಟಿನ ಒಂದು ಪದ್ಯ ರುಧಿರ ತೋಯದಿ ಭೂಮಿ ಕೆಸರಾಯಿತು ಅನ್ನೋ ಪದ್ಯವನ್ನು ಹೇಳಿ, ಅದಾದ ನಂತರ ಇನ್ನೊಂದು ಪದ್ಯವನ್ನು ಹೇಳಿದರು. ಆ ಪದ್ಯ ಸಾಮಾನ್ಯವಾಗಿ ತಕೊಳ್ಳುವ ಕ್ರಮ ಇಲ್ಲ. ಕುರುರಾಯನ ಐಶ್ವರ್ಯ ಕಂದಿತು ಅನ್ನುವಂಥ ಒಂದು ಪದ್ಯ. ಆ ಪದ್ಯವನ್ನು ಸಾಧಾರಣವಾಗಿ ತಕೊಳ್ಳುವ ಪದ್ಯ ಇಲ್ಲ. ಮೊದಲು ಮಾತಾಡುವಾಗ ಕೂಡ ಇವರು ಆ ಪದ್ಯವನ್ನು ಬಳಸುವುದಿಲ್ಲ ಅಂತ ಹೇಳಿತ್ತು. ಆದರೆ ರಂಗದ ಉತ್ಸಾಹ, ರಂಗದ ಸ್ಫುರಣೆಯಿಂದಾಗಿ ಆ ಹೊತ್ತಿಗೆ ಪಾತ್ರಧಾರಿಗೆ ಬಂದಂತಹ ಒಂದು ಪ್ರಭಾವ ಕಾರಣವಾಗಿ ಆ ಪದ್ಯವನ್ನು ಎತ್ತಿಬಿಟ್ರು. ಕುರುರಾಯನ ಐಶ್ವರ್ಯ ಕುಗ್ಗಿತು ಅನ್ನುವ ಪದ್ಯವನ್ನು ಎತ್ತಿಬಿಟ್ರು. ಇವರು ಆ ಕ್ಷಣದಲ್ಲಿ ಅಲ್ಲೇ ಯಕ್ಷಗಾನದ ಛಂದಸ್ಸಿಗೆ ದೋಷ ಆಗದ ಹಾಗೆ ದ್ವಿತೀಯಾಕ್ಷರ ಪ್ರಾಸಾದಿಗಳನ್ನು ಇಟ್ಟುಕೊಂಡು ಆ ಕುರುರಾಯನ ಐಶ್ವರ್ಯ ಕಂದಿತು ಅನ್ನೋ ಪದ್ಯಕ್ಕೆ ಸರಿಯಾಗಿ ಸಾಲುಗಳನ್ನು ರಚಿಸಿ ರಂಗದಲ್ಲಿ ಆಶು ಪದ್ಯವನ್ನು ರಚಿಸಿ ಆ ಪದ್ಯವನ್ನು ಪೂರ್ಣ ಮಾಡಿ ಪ್ರಸಂಗವನ್ನು ಮುನ್ನಡೆಸಿಕೊಂಡು ಹೋದ್ರು. ಇದಕ್ಕೆ ನಾನು ಸಾಕ್ಷಿ. ನಾನು ಆ ತಾಳಮದ್ದಲಲ್ಲಿ ರಂಗಸ್ಥಳದಲ್ಲಿ ಇದ್ದವ. ಅಂದರೆ ಆ ಚಾಕಚಕ್ಯತೆ, ಆ ಪ್ರಬುದ್ಧತೆ ಭಾಗವತನಲ್ಲಿ ಬೆಳೀತಾ ಉಂಟು. ಇನ್ನೂ ಸುದೀರ್ಘವಾದ ಆಯುಷ್ಯ, ಆರೋಗ್ಯ, ಐಶ್ವರ್ಯಾದಿಗಳ ಅನಂತ ಪದ್ಮನಾಭ ಕೊಟ್ಟಿದ್ದಾನೆ, ಕೊಡಬೇಕು ಇನ್ನೂ ಕೂಡ. ಈ ರಂಗದಲ್ಲಿ ಒಂದು ಉತ್ತಮವಾದ ಉನ್ನತವಾದ ಸ್ಥಾಯಿಯನ್ನು ಹೊಂದುತ್ತಾ, ಹೇಗೆ ನಾವು ಯಕ್ಷಗಾನದ ಭಾಗವತಿಗೆ ಹೆಸರು ಹೇಳುವಾಗ ಬಡಕುತಿಟ್ಟಿನಲ್ಲಿ ಪ್ರಾತಸ್ಮರಣೀಯರ ಅನೇಕ ಮಂದಿಗಳನ್ನು ಹೇಳುತ್ತಾ ಕಾಳಿಂಗನಾವುಡ್ರಿಗೆ ತಂದು ನಿಲ್ಲಿಸ್ತೇವೋ, ಆ ಪರಂಪರೆ ಜನ್ಸಾಲೆ ಎನ್ನುವ ಹೆಸರನ್ನು ಅದರೊಟ್ಟಿಗೆ ಸೇರಿಸಿಕೊಂಡು ಯಕ್ಷಗಾನದ ಇತಿಹಾಸ ಶಾಶ್ವತವಾಗಿ ಅವರನ್ನು ನೆನಪಿಡುವಂತೆ ಅವರು ಬೆಳೆದು ನಿಲ್ಲಬೇಕು. ಅದಕ್ಕೆ ಬೇಕಾದ ಎಲ್ಲ ಇಚ್ಛಾಶಕ್ತಿಯನ್ನು, ಯೋಗ ಭಾಗ್ಯಗಳನ್ನು, ಆಯುರಾರೋಗ್ಯವನ್ನು ಅನಂತ ಪದ್ಮನಾಭ ಕೊಡಬೇಕು ಅಂತ ಕೇಳ್ತಾ 2 ನಿಮಿಷ ಅಂತ ಹೇಳಿ ಸ್ವಲ್ಪ ಒಂದು 12 ನಿಮಿಷ ಅಷ್ಟು ಮಾತಾಡಿದ್ದೇನೆ, ಒಂದು 10 ಎಕ್ಸ್ಟ್ರಾ ಸೇರಿಸಿದ್ದೇನೆ. ಅದಕ್ಕೆ ಕ್ಷಮೆಯನ್ನು ಯಾಚಿಸ್ತಾ, ಪೆರ್ಡೂರು ಮೇಳದ ಆಟವನ್ನು ಸತತವಾಗಿ ಜಾತ್ರೆಯಲ್ಲಿ ನಡೆಸಿಕೊಂಡು ಬರ್ತಾ ಇರೋರು ಯಕ್ಷಮಿತ್ರರು ಪೆರ್ಡೂರು. ಮೊದಲಿಗೆ ಟೆಂಟ್ ಮೇಳದ ಆಟ ಆಗ್ತಾ ಇತ್ತು, ಟೆಂಟ್ ಆಟ ಆಗ್ತಾ ಇತ್ತು ಇಲ್ಲಿ ಜಾತ್ರೆಗೆ ವಿಶೇಷವಾಗಿ. ಅದಾದ ಮೇಲೆ ಒಂದು ಇಚ್ಛಾಶಕ್ತಿ ಬಂತು ಈ ಹುಡುಗರ ಮಗೆಲ್ಲ ಸೇರಿಕೊಂಡು, ಅದರೊಟ್ಟಿಗೆ ಹಿರಿಯರೆಲ್ಲ, ನೀವು ಹುಡುಗರ ಸಾಲಿಗೆ ಸೇರಿದವರು, ಹಾಗಾಗಿ ಎಲ್ಲ ಸೇರಿಕೊಂಡು ಒಂದು ಇಚ್ಛಾಶಕ್ತಿ ಬಂತು. ನಾವು ಜಾತ್ರೆ ದಿವಸ ಯಾಕೆ ಟೆಂಟ್ ಆಟವನ್ನು ಮಾಡಿ ಟಿಕೆಟ್ ಇಟ್ಟು ಮತ್ತೊಂದು ಮಾಡಬೇಕು, ಬಯಲಾಟವನ್ನು ಮಾಡಿ ಕ್ಷೇತ್ರದ ಜಾತ್ರೆಯ ದಿವಸ ಕ್ಷೇತ್ರದ ಮೇಳದ ಆಟವನ್ನು ಕ್ಷೇತ್ರಕ್ಕೆ ಬಂದ ಸದ್ಭಕ್ತರು ಕಾಲು ಸೋತಾಗಾದರೂ 10 ನಿಮಿಷ ಕೂತು ನೋಡಿ ಹೋಗಬೇಕು. ಈ ಇಚ್ಛಾಶಕ್ತಿಯಿಂದ ಬಯಲಾಟಕ್ಕೆ ತೊಡಗಿಕೊಂಡರು. ಅದು ಅವಿರತವಾಗಿ ನಡೀತಾ ಇದೆ. ಅದು ಇನ್ನು ಮುಂದೆ ನಡೆಸ್ಕೊಂಡು ಹೋಗುವಂಥ ಶಕ್ತಿಯನ್ನು ಅನಂತ ಪದ್ಮನಾಭ ಸಂಘಟಕರಿಗೆ ಕೊಡಲಿ. ಸಂಘಟಕರನ್ನುವ ಕಂಬ ಗಟ್ಟಿಯಾದಷ್ಟು ಮೇಳ ಬೆಳೆಯುತ್ತದೆ. ಆ ನೆಲೆಯಿಂದ ಆ ರೀತಿಯೂ ಆಗಲಿ ಅಂತ ಹೇಳ್ತಾ ಒಂದು ಉತ್ತಮವಾದ ಹೆಸರಿಟ್ಟಿದ್ದಾರೆ, ಯಕ್ಷ ಪದ್ಮ ಪ್ರಶಸ್ತಿ ಅಂತ. ಪದ್ಮನಾಭ, ಪದ್ಮ ಅನ್ನೋದು ನಮ್ಮ ಇಡೀ ಶಾಸ್ತ್ರದಲ್ಲಿ ಮೋಕ್ಷದ ಸಂಕೇತ. ಪ್ರಾಯಶಃ ಯಕ್ಷಗಾನ ಕ್ಷೇತ್ರದಿಂದಾಗಿ ನೀವು ಬದುಕಿನಲ್ಲಿ ಎಲ್ಲ ಬಂಧನಗಳಿಂದ ಬಿಡುಗಡೆ ಹೊಂದಿದ್ದೀರಿ ಅನ್ನುವ ಸಂಕೇತದಿಂದ ಯಕ್ಷ ಪದ್ಮವನ್ನು ಕೊಟ್ಟಿರಬೇಕು. ಈ ಯಕ್ಷ ಪದ್ಮ ನಿಮ್ಮ ಬದುಕಿಗೆ ಪದ್ಮಶ್ರೀಯಾಗಿ ಅಲ್ಲಿವರೆಗೆ ನಿಮ್ಮಿಬ್ಬರನ್ನು ಏರಿಸಲಿ. ನಮ್ಮ ನಾಡು ನುಡಿ ಕಂಡ ಅದ್ವಿತೀಯ ಕಲೆಯಲ್ಲಿ ಅದ್ವಿತೀಯ ಸಾಧನೆ ಮಾಡಿದ ನಿಮಗೆ ಪ್ರಪ್ರಥಮ ಪದ್ಮಶ್ರೀ ಈ ರಂಗಸ್ಥಳದಲ್ಲಿ ಸಿಕ್ಕಿದೆ. ಯಕ್ಷ ಪದ್ಮ, ಅದಕ್ಕೊಂದು ಶ್ರೀ ಸೇರಿಸುವ ಅನಂತ ಪದ್ಮನಾಭ. ಆದ್ದರಿಂದ ಯಕ್ಷ ಪದ್ಮಶ್ರೀ ನಿಮಗೆ ಸಿಕ್ಕಿದೆ. ನಿಜವಾದ ಅಕ್ಷರಾರ್ಥದ ಭಾರತ ಸರ್ಕಾರದ ಪದ್ಮಶ್ರೀ ಸಿಕ್ಕುವಷ್ಟು ಬೆಳೀರಿ ಅಂತ ಹೇಳ್ತಾ, ಸುದೀರ್ಘವಾಗಿ ಮಾತಾಡಿದ ನನ್ನನ್ನು ಸಹಿಸಿಕೊಂಡಂಥ ಎಲ್ಲ ಪ್ರೇಕ್ಷಕರಿಗೆ ಮತ್ತೊಮ್ಮೆ ಧನ್ಯವಾದವನ್ನು ಅರ್ಪಿಸಿ, ಮಾತಿಗೆ ಅವಕಾಶ ಒದಗಿಸಿದ ಎಲ್ಲರಿಗೂ ಧನ್ಯವಾದವನ್ನು ಹೇಳಿ ನನ್ನ ಮಾತಿಗೆ ಪೂರ್ಣ ವಿರಾಮವನ್ನು ಇಡ್ತಿದ್ದೇನೆ. ಯಕ್ಷಗಾನಂ ಗೆಲ್ಗೆ, ಯಕ್ಷಗಾನಂ ಬಾಳ್ಗೆ.